ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಖ್ಯಾತಿ ಪಡೆದ koppala ದ ಗವಿಸಿದ್ದೇಶ್ವರ ಮಠದ ಗವಿಮಠ ಜಾತ್ರೆ ಇತಿಹಾಸ ಪ್ರಸಿದ್ಧ. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ನಡೆಯುವ ಜಾತ್ರೆಯ ಮಹಾರಥೋತ್ಸವ ಎಂದರೆ ಭಕ್ತರಿಗೆ ಹಬ್ಬ. ಪ್ರತಿ ವರ್ಷದಂತೆ ಈ ಬಾರಿಯೂ ಗವಿಮಠದ ಜಾತ್ರೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಸಂಪನ್ನಗೊಂಡಿತು. ಸರ್ವಧರ್ಮಗಳ ಬೀಡಾದ koppala ದ ಭಾವೈಕ್ಯದ ನೆಲದಲ್ಲಿ ಈ ಬಾರಿ ನಡೆದ ಇನ್ನೂರ ಎಂಟನೇ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲು ಬೆಳಗಿನ ಜಾವದಿಂದಲೇ ಲಕ್ಷಾಂತರ ಭಕ್ತರು ಆಗಮಿಸಿದರು. ಸಂಜೆ ವೇಳೆ ಭಕ್ತರ ಸಂಖ್ಯೆ ಮತ್ತಷ್ಟು ಏರಿಕೆಯಾಗಿತ್ತು. ಜಾತ್ರೆಯ ಸಂಭ್ರಮದಲ್ಲಿ ಮಿಂದೆದ್ದ ಜನರು ಹರಕೆಗಳನ್ನು ಸಲ್ಲಿಸಿದರು. ಇತ್ತ ಕಡೆ ವ್ಯಾಪಾರ ವಹಿವಾಟುಗಳು ಕೂಡ ಜೋರಾಗಿಯೇ ನಡೀತಾ ಇತ್ತು.
ಜಾತ್ರೆಯಲ್ಲಿ ಪ್ರತಿಯೊಂದೂ ಅಂಗಡಿಗಳು ಮತ್ತೆ ಪ್ರಸಾದ ವ್ಯವಸ್ಥೆ ಆಗಲಿ, ಇಲ್ಲಿ ಶಿಸ್ತಿಂದಾಗಲಿ ತುಂಬ ಚೆನ್ನಾಗಿ ಇದೆ. ಜಾತ್ರೆ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ನಾವೊಂದೀಗ ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೇವೆ. ಮೊದಲು ಒಂದು ಎಂಟು ವರ್ಷದಿಂದ ಕೆಳಗೆ ಬಂದಿದ್ವಿ, ಅಷ್ಟು ಅಚ್ಚುಕಟ್ಟಾಗಿದ್ದಿಲ್ಲ. ಈಗೆಲ್ಲ ನೋಡಿದ್ರೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಜಾತ್ರೆ ತುಂಬ ಚೆನ್ನಾಗಿ.
ಗವಿಮಠವು ದಾಸೋಹ, ಅಕ್ಷರ ಮತ್ತು ಆಧ್ಯಾತ್ಮ ಚಟುವಟಿಕೆಗಳಿಗೆ ಹೆಸರುವಾಸಿ. ಎರಡು ದಶಕಗಳ ಹಿಂದೆ ಅಭಿನವ ಗವಿಸಿದ್ದೇಶ್ವರರು ಹದಿನೆಂಟನೇ ಪೀಠಾಧಿಪತಿಯಾದ ಬಳಿಕ ಜಾತ್ರೆಯನ್ನು ಸಾಮಾಜಿಕ ಯಾತ್ರೆಯನ್ನಾಗಿ ಮಾಡಿದರು. ಹೀಗಾಗಿ ಪ್ರತಿ ವರ್ಷವೂ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ.
ಬಹುಶಃ ಅಜ್ಜರ ಒಂದು ಆಶೀರ್ವಾದ ಇವತ್ತೆಲ್ಲ ಭಕ್ತಾದಿಗಳಲ್ಲಿ.
ಮೈಸೂರಿನ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನು ನೀಡಿದರು. ಮಠದ ಮುಂಭಾಗದ ಆವರಣದಲ್ಲಿ ವಿರಾಜಮಾನವಾಗಿ ನಿಂತಿದ್ದ ರಥ ಧಾರ್ಮಿಕ ವಿಧಿವಿಧಾನಗಳ ನಂತರ ಮುಂದಕ್ಕೆ ಹೋಗ್ತಾ ಇದ್ದಂತೆ ಭಕ್ತರು ಚಪ್ಪಾಳೆ ಹೊಡೆದು ಸಂಭ್ರಮಿಸಿದರು.
ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸಿ, ಸಿದ್ದೇಶ್ವರರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸಿ.
ಮಹಾರಥೋತ್ಸವ ಪಾದಗಟ್ಟೆಗೆ ಹೋಗುವಾಗ ಭಕ್ತರ ಸಂಭ್ರಮ ಮುಗಿಲುಮುಟ್ಟಿತು. ಗವಿಸಿದ್ದೇಶ್ವರ ಮಹಾರಾಜ ಕಿ ಜೈ ಎನ್ನುವ ಘೋಷಣೆಗಳು ಎಲ್ಲೆಡೆಯೂ ಮೊಳಗಿದವು. koppala ದ ಭಾವೈಕ್ಯದ ಪರಂಪರೆಯಾಗಿರುವ ಗವಿಮಠದಲ್ಲಿ ಜಾತಿಯ ಚೌಕಟ್ಟು, ಧರ್ಮದ ಹಂಗು ಯಾವುದೂ ಇಲ್ಲ. ಎಲ್ಲ ಧರ್ಮಗಳ ಜನರು ಜಾತ್ರೆಯಲ್ಲಿ ಸಂಭ್ರಮದಿಂದ ಪಾಲ್ಗೊಳ್ತಾರೆ. ಗವಿಸಿದ್ದೇಶ್ವರ ಜಾತ್ರೆ Karnataka ದ ಸೌಹಾರ್ದ ಪರಂಪರೆಯ ಕೊಂಡಿಯಾಗಿದ್ದು ಸರ್ವಧರ್ಮ ಸಮನ್ವಯದ ಸಮಾಗಮವಾಗಿದೆ.